ನಮಸ್ತೆ. ನಿಮ್ಮ ವಿದ್ಯಾರ್ಥಿ ದಶೆಯಲ್ಲಿ ನೀವು ಸ್ವಲ್ಪ ನೆನಪು ಮಾಡಿಕೊಂಡ್ರೆ ಒಂದು ವಿಶೇಷ ಕಾಣಿಸುತ್ತೆ. ಏನಂದ್ರೆ, ಕೆಲವಷ್ಟು ಜನ ಟೀಚರ್ಸ್ ಕ್ಲಾಸ್ ರೂಮ್ ಒಳಗಡೆಗೆ ಬಂದ ತಕ್ಷಣ ಕ್ಲಾಸ್ ರೂಮಲ್ಲಿ ಒಂದು ತರಹದ ವಾತಾವರಣ ಚೇಂಜ್ ಆಗುತ್ತೆ ಅಂತ. ಈಗ ಕೆಲವು ಟೀಚರ್ಸ್ ಬಂದ್ರೆ ಅವರು ಸ್ವಲ್ಪ ಬೈಕೊಂತ ಇರಲಿ ಬೇಕಾದ್ರೆ, ಅಥವಾ ಪ್ರಶಾಂತವಾದ ಟೀಚರ್ ಆಗಿರಲಿ, ಅವರು ತುಂಬಾ ಜಾಸ್ತಿ ಚೆನ್ನಾಗಿ ಪಾಠ ಮಾಡುವವರಾಗಿರ್ಲಿ ಅಥವಾ ಕಮ್ಮಿ ಪಾಠ ಮಾಡುವವರು, ಅಷ್ಟೆಲ್ಲ ಚೆನ್ನಾಗಿ ಪಾಠ ಮಾಡದೇ ಇರುವವರಾಗಲಿ, ಒಬ್ಬೊಬ್ಬರು ಬಂದ ತಕ್ಷಣ ಆ ಕ್ಲಾಸ್ ರೂಮ್ ಎಲ್ಲ ಒಂದ್ ಸ್ವಲ್ಪ ಏನೋ ಒಂಥರ ಆಹ್ಲಾದ ಆಗತ್ತೆ. ಅಂದ್ರೆ ಎಲ್ಲರೂ ಒಂದ್ ಸ್ವಲ್ಪ ಸಂತೋಷ ಪಡ್ತಾರೆ, ಒಂಥರ ಖುಷಿ ಪಡ್ತಾರೆ. ಇಡೀ ಇಡೀ ಹಾಲು ಒಂದ್ ಸ್ವಲ್ಪ ಚೇಂಜ್ ಆಗತ್ತೆ. ಇದಕ್ಕೇನಂತ ಕರೆಯೋದು ಅಂದ್ರೆ ಅವರ ಪ್ರಸನ್ನತೆ ಅಂತ ಕರೆಯೋದು. ಯಾರು ಆ ಟೀಚರ್ ಇದ್ದಾರಲ್ಲ, ಅವರು ಮಾತಿನಲ್ಲಿ ಬೈಯೋದು ಹಾಗೋ ಹೀಗೋ ಏನೋ ಮಾಡಬಹುದು, ಆದ್ರೆ ಅವ್ರು ಬಂದ ತಕ್ಷಣ ಒಂದು ಪ್ರಸನ್ನತೆ ಎಲ್ಲ ಕಡೆಗೆ ಸ್ಪ್ರೆಡ್ ಆಗತ್ತೆ. ಪ್ರಸನ್ನತೆ ಅಂದ್ರೆ ಎಲ್ರಿಗೂ ಮನಸ್ಸಿಗೆ ಒಂಥರ ಸಮಾಧಾನ, ಸ್ವಲ್ಪ ನೆಮ್ಮದಿ, ಸ್ವಲ್ಪ ಕಂಫರ್ಟ್ ಫೀಲಿಂಗು, ನಮಗೆ ಒಳ್ಳೇದಪ್ಪ, ಒಂದು ಸ್ವಲ್ಪ ಹೊತ್ತು ಇವ್ರ ಜೊತೆಗೆ ಆರಾಮಾಗಿ ಕಳಿಬಹುದು ಅನ್ನುವಂತಹ ಖುಷಿ. ಸಾಧಾರಣವಾಗಿ ಬಹಳಷ್ಟು ಜನರಿಗೆ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗತ್ತೆ ಒಬ್ಬರು ಟೀಚರ್ ಬಂದರೆ. ಇನ್ನು ಕೆಲವರು ಟೀಚರ್ಸು ಅವ್ರು ಬಂದ ತಕ್ಷಣ ಎಲ್ಲರೂ ಸ್ವಲ್ಪ ಗಂಭೀರವಾಗಿ ಕೂತ್ಕೊಳ್ತಾರೆ. ಕ್ಲಾಸ್ ರೂಮಲ್ಲಿದ್ದವರು ಅವರು ಸ್ವಲ್ಪ ಬುದ್ಧಿವಂತರಿರ್ಬೋದು, ಟೀಚರ್ ತುಂಬ ಚೆನ್ನಾಗಿ ಹೇಳ್ಕೊಡೋರು, ಹೇಳ್ಕೊಡದೇ ಇರುವವರು, ಬೈಯುವವರು, ಬೈದೇ ಇರುವವರು ಏನಾದರೂ ಆಗಿರಬಹುದು. ಆದರೆ ಅವ್ರು ಬಂದ ತಕ್ಷಣ ಇಡೀ ಇಡೀ ಕ್ಲಾಸ್ ರೂಮ್ ಗಂಭೀರ ಆಗ್ಬಿಡುತ್ತೆ. ಒಂದು ಸಾರಿ ಒಂದು ಸ್ವಲ್ಪ ಅನ್ಕಂಫರ್ಟ್ ಫೀಲಿಂಗ್ ಆಗತ್ತೆ. ಅಯ್ಯೋ, ಈ ಈ ಕ್ಲಾಸಲ್ಲಪ್ಪ ಇವಾಗ ಇವ್ರು ಬಂದ್ರಲ್ಲಪ್ಪ ಇವಾಗ ಅಂತ ಹೇಳಿ ಇರುತ್ತೆ ಮನಸ್ಸೊಳಗಡೆ. ಇದು ಇದೇನಿದು ಆ ಮನಸ್ಸಿನಲ್ಲಿ ಒಂದು ಸಣ್ಣ ಉದ್ವೇಗವನ್ನು ಕ್ರಿಯೇಟ್ ಮಾಡುತ್ತೆ ಅಂತ. ಇದು ಯಾರ ಮೇ ಯಾರಿಂದ ಕಾರಣ ಅಂದ್ರೆ ಆ ಟೀಚರ್ ಯಾರು ಇರ್ತಾರಲ್ಲ ಅವರಿಂದ ಇದು ಆಗೋದು. ಮ್ಯಾಕ್ಸಿಮಮ್ ಜನರಿಗೆ ಒಂದು ತರಹದ ಎಫೆಕ್ಟ್ ಆಗೋದಿದೆಯಲ್ಲ, ಒಬ್ರು ಬಂದ್ರೆ ಅದು ಅವರಿಂದ ಆಗೋದು ಅಂತ. ಹಾಗೆ ಅಂದ್ರೆ ಇದು ಕ್ಲಾಸ್ ರೂಮಿಗೆ ಮಾತ್ರ ಅಪ್ಲಿಕೇಬಲ್ ಅಲ್ಲ, ನಮ್ಮ ಲೈಫಲ್ಲೆಲ್ಲ ಅಪ್ಲಿಕೇಬಲ್ಲು. ಕೆಲವು ವ್ಯಕ್ತಿಗಳಿದ್ದೊಂದು ಸ್ವಭಾವ ಹೇಗಿರುತ್ತೆ ಅಂದ್ರೆ ಅವ್ರ ಒಳಗಡೆಗೆ ಏನೋ ಒಂದು ತರಹದ ಪ್ರಸನ್ನತೆ ಇರುತ್ತೆ. ಅವರು ಅವರು ಹೋದ್ರೆ ಅವ್ರ ಸುತ್ತ ಒಂದು ಆ ತರಹದ ಪ್ರಸನ್ನತೆಯ ಒಂದು ಸಣ್ಣ ಅಲೆ ಸ್ಪ್ರೆಡ್ ಆಗತ್ತೆ. ಅಲ್ಲಿದ್ದವರಿಗೆಲ್ಲ ಒಂದು ಸ್ವಲ್ಪ ಪ್ರಸನ್ನತೆಯ ಭಾವ ಬರುತ್ತೆ. ಇನ್ನು ಕೆಲವರಿಗೆ ರಿವರ್ಸ್ ಆಗುತ್ತೆ, ಅವ್ರು ಹೋದ ತಕ್ಷಣ ಎಲ್ರಿಗೂ ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲಿಂಗ್ ಆಗುತ್ತೆ. ಇದನ್ನು ಅವರ ಎನರ್ಜಿ ಲೆವೆಲ್ ಅಂತ ಕರಿಬಹುದು ಬೇಕಾದರೆ. ಯಾರು ಯಾರು ಬಂದ್ರಲ್ಲ ಆ ವ್ಯಕ್ತಿಯ ಎನರ್ಜಿ ಲೆವೆಲ್ ಅಂತ. ನಾವು ಎಷ್ಟರ ಮಟ್ಟಿಗೆ ಇಂಟರ್ನಲಿ ಪ್ರಸನ್ನರಾಗಿದ್ದೀವಿ ಅಂದರೆ ಒಳಗಡೆ ಎಷ್ಟು ಪ್ರಸನ್ನ ಪ್ರಶಾಂತವಾಗಿದ್ದೀವಿ ಅನ್ನೋದಕ್ಕೆ ಸರಿಯಾದ ಪರೀಕ್ಷೆ ಏನಪ್ಪಾ ಅಂದರೆ ನಮ್ಮ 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 ಹತ್ರ ಬಂದಾಗ ಜನರೆಲ್ಲ ಎಷ್ಟು ಕಂಫರ್ಟೇಬಲ್ ಆಗಿರ್ತಾರೆ ಅಂತ, ಅಥವಾ ಏನಾದರೂ ಸ್ವಲ್ಪ ಇರುಸು ಮುರುಸನ್ನ ಫೀಲ್ ಮಾಡ್ತಾರೋ, ಅಥವಾ ಇವ್ರೇನು ಅಂದ್ಕೊಂಡ್ಬಿಡ್ತಾರೋ ಅಂತ ಬಹಳ ಯೋಚನೆ ಮಾಡ್ತಾರೋ, ನಮ್ಮ ಜೊತೆಗೆ ಹೇಗೆ ಅವರು ಮಿಂಗಲ್ ಆಗಬೇಕು ಅಂತ ಕಷ್ಟಪಡ್ತಾರೋ, ಹಾಗೆಲ್ಲ ಅಂದರೆ ನಾವು ಪ್ರಸನ್ನತೆ ಇಲ್ಲ ಅಂತ, ನಮ್ಮನ್ನು ನೋಡಿದ್ರೆ ಅವರಿಗೆ ಕಂಫರ್ಟ್ ಫೀಲ್ ಆಗೋದಿಲ್ಲ ಅಂತ.
ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯಸ್ಮಾನ್ನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಅಂತ. ಯಾರನ್ನ ನೋಡಿದ್ರೆ ಜನರಿಗೆ ಕಸಿವಿಸಿ ಆಗೋದಿಲ್ವೋ, ಗಲಿಬಿಲಿ ಆಗೋದಿಲ್ವೋ, ಮತ್ತೆ ಯಾರು ಜನರನ್ನೆಲ್ಲ ನೋಡಿ ಗಲಿಬಿಲಿಗೊಳ್ಳೋದಿಲ್ವೋ ಅವನು ನನಗೆ ತುಂಬ ಪ್ರೀತಿ ಪಾತ್ರ ಅಂತ. ನಾನು ಹೇಳಿದ್ದಲ್ಲ, ಇದು ಕೃಷ್ಣನ ಒಂದು ವಾಕ್ಯ. ಅಂದರೆ ಈ ಈ ವಿಡಿಯೋದ ಕಂಟೆಂಟು ಕೃಷ್ಣನ ಕಂಟೆಂಟ್ ಅಂತ ಅದಕ್ಕೋಸ್ಕರ ಹೇಳಿದೆ. ಕೆಲವರು ಹಾಗೆ ಜನರ ನಡುವೆ ಹೋದ ತಕ್ಷಣ ಸೀರಿಯಸ್ ಆಗ್ಬಿಡ್ತಾರೆ. ಏಕಾಂತದಲ್ಲಿದ್ದಾಗ ಅವರದ್ದೇ ಬೇರೆನೇ ತಿಟ್ಟು, ಆದರೆ ಜನರ ಜೊತೆಗೆ ಹೋದರೆ ಅವ್ರಿಗೆ ಸ್ವಲ್ಪ ಅನ್ ಅನ್ಕಂಫರ್ಟೇಬಲ್ ಅನಿಸುತ್ತೆ. ಆ ಸಾಧ್ಯವಾದಷ್ಟು ನನ್ನ ಪಾಡಿಗೆ ನಾನು ಇರೋಣಪ್ಪ ಅಂತ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ಸ್ ಆಗಿರ್ತಾರೆ, ಒಳಮುಖವಾಗಿ ಜಾಸ್ತಿ ಜರ್ನಿ ಮಾಡ್ತಿರ್ತಾರೆ, ಸುಮ್ಮನೆ ತನ್ನ ಪಾಡಿಗೆ ತಾನಿರುವವರು ಅಂತ. ಅಂದರೆ ಜನ ಜಾಸ್ತಿ ಬಂದರೆ ಅವ್ರಿಗೆ ಇನ್ಕನ್ವೀನಿಯಂಟ್ ಆಗತ್ತೆ ಅಂದರೆ ಅದು ಪ್ರಸನ್ನತೆ ಅಲ್ಲ, ಅದು ಜನರಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಏಕಾಂತದವನ್ನು ಬಯಸುವುದು ಅಂತ. ನಿಜವಾಗಿ ಏಕಾಂತದಲ್ಲಿದ್ದರು, ಒಬ್ಬರೇ ಇದ್ರು ಅಥವಾ ಸಾವಿರಾರು ಜನರ ನಡುವೆ ಇದ್ರು, ಯಾರು ಒಂದೇ ತರಹ ಇರ್ತಾರೋ, ಇಲ್ಲಿ ಒಬ್ಬರೇ ಇದ್ರು ಹಾಗೆ ಅಥವಾ ಎಲ್ಲರ ಜೊತೆಗಿದ್ರು ಹಾಗೆ ಇದ್ರೆ ಅವ್ರಿಗೆ ಏನಂತ ಕರೆಯೋದು? ದೇವರಿಗೆ ಪ್ರೀತಿ ಪಾತ್ರರು ಅಂತ. ಅದಕ್ಕೆ ಹರ್ಷ ಅಮರ್ಷ ಭಯ ಉದ್ವೇಗ. ಈ ಹರ್ಷ ಅಂದ್ರೆ ಅತಿಯಾದ ಸಂತೋಷ, ಅಮರ್ಷ ಅಂದ್ರೆ ಕೋಪ, ಭಯ, ಆಮೇಲೆ ಉದ್ವೇಗ, ಈ ಥರ ಗಲಿಬಿಲಿಗೊಳ್ಳೋದು, ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳೋದು. ಭಯೋದ್ವೇಗೈಹಿ ಮುಕ್ತೋ ಯಹ ಸಚ ಮೇ ಪ್ರಿಯ, ಅವನನ್ನು ಕಂಡ್ರೆ ನನಗೆ ತುಂಬ ಇಷ್ಟ ಅಂತ ಅಂತ ಅವನನ್ನು ಕಂಡ್ರೆ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬಹುದು. ನಾವು ಜನರ ಜೊತೆಗೆ ಹೋದಾಗೆಲ್ಲ ಸ್ವಲ್ಪ ಗಲಿಬಿಲಿಗೊಳ್ತೀವೋ, ಅಥವಾ ನಾವು ಹೋದಾಗ ಜನರೆಲ್ಲ ಸ್ವಲ್ಪ ಗಲಿಬಿಲಿಗೊಳ್ಳೋ ಥರ ಆಗುತ್ತೋ, ಅಥವಾ ಜನ ನನ್ನ ಜೊತೆಗೆ ಎಷ್ಟು ಆತ್ಮೀಯತೆಯಿಂದ ಇನ್ವಾಲ್ವ್ ಆಗ್ತಾರೆ ಅನ್ನೋದನ್ನು ನೋಡಿದರೆ ಸುಲಭವಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೋಬಹುದು. ಏನಂತ, ನಾವೇನಾದರೂ ದೇವರಿಗೆ ಸ್ವಲ್ಪ ಪ್ರೀತಿ ಪಾತ್ರರಿದ್ದೀವೋ ಇಲ್ವೋ ಅಂತ ಹೇಳಿ. ಅಕಸ್ಮಾತ್ ನಮ್ದು ಆ ಥರ ಕ್ವಾಲಿಟಿ ಇಲ್ಲದೆ ಇದ್ದರೆ, ಅಂದರೆ ನಮ್ಮ ನಾವು ಹೆಚ್ಚು ಕಂಫರ್ಟೇಬಲ್ ಅಂತ ಬೇರೆಯವರಿಗೆ ಅನ್ನಿಸದೇ ಇದ್ದರೆ ಅದು ಅವ್ರ ತಪ್ಪಲ್ಲ, ನಾವು ಇನ್ನೂ ಸಾಕಷ್ಟು ಇಂಪ್ರೂವ್ ಆಗಬೇಕಾಗಿದೆ ಅನ್ನೋದನ್ನು ತೋರಿಸುತ್ತೆ. ಇದು ನಾವು ಬುದ್ಧಿಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ಆ ಥರ ಇದ್ದು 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 ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಕಷ್ಟ, ಹಾಗಾಗೋದಿಲ್ಲ. ಬದಲಿಗೆ ನಮ್ಮ ಒಳಗಡೆಗೆ ಅಬ್ಸರ್ವೇಷನ್ ಮಾಡ್ಕೊಳ್ತಾ ಇರಬೇಕು. ಅಬ್ಸರ್ವೇಷನ್ ಅಂದರೆ ನಾರ್ಮಲ್ ಆಗಿ ಬೇರೆಯವರೆಲ್ಲ ನನಗಿಂತ ಸ್ವಲ್ಪ ಕಮ್ಮಿ ಆ ಥರ ಫೀಲಿಂಗ್ ಇದ್ದರೆ ಜನ ನಾವು ಹೋದಾಗ ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತಾರೆ. ಅಂದರೆ ನಮ್ಮೊಳಗಡೆ ನಾವು ನೋಡಿಕೊಂಡ್ರೆ ಪರೀಕ್ಷೆ ಹೀಗೆ, ನಾನು ಇಲ್ಲಿದ್ದವರೆಲ್ಲರಿಗಿಂತ ಅಥವಾ ನಾನು ಸ್ವಲ್ಪ ಜಾಸ್ತಿ ಸು ಸ್ವಲ್ಪ ಮೇಲೆ ಎಲ್ರಿಗಿಂತ, ಅಂದರೆ ಜಾಸ್ತಿ ಬುದ್ಧಿ ಇದೆ ಅಥವಾ ಜಾಸ್ತಿ ನಾಲೆಜ್ ಇದೆ ಅಥವಾ ಜಾಸ್ತಿ ಆಧ್ಯಾತ್ಮಿಕ ವ್ಯಕ್ತಿ ನಾನು, ಅಥವಾ ಜಾಸ್ತಿ ಸಾ ಏನಾದರೂ ಒಂದು ಎಲ್ರಿಗಿಂತ ಸ್ವಲ್ಪ ಮೇಲ್ನವನು ನಾನು, ಅವರೆಲ್ಲ ಸ್ವಲ್ಪ ಕಮ್ಮಿಯವರು ಅಂತ ನಮ್ಮ ಒಳಗಡೆ ಫೀಲಿಂಗ್ ಇದ್ದರೆ ನಾವು ಅದನ್ನು ಎಕ್ಸ್ಪ್ರೆಸ್ ಮಾಡೋದು ಬೇಡ, ಬದಲಿಗೆ ಅದರಷ್ಟಕ್ಕದೇನೆ ಆ ಹೊರಗಡೆಗೆ ಸ್ಪ್ರೆಡ್ ಆಗುತ್ತೆ. ನಮ್ಮ ಹತ್ರ ಬಂದಾಗೆಲ್ಲ ಜನರಿಗೆ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಸೊ ಅಂದರೆ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಕೃಷ್ಣ ಒಂದು ಒಳ್ಳೆಯ ದಾರಿ ನಮಗೆ ಕೊಟ್ಬಿಟ್ಟಿದ್ದಾನೆ ಅಂತ. ಇನ್ನು ತುಂಬ ಇದೆ ಅವನ ಲಿಸ್ಟು, ಒಂದು ಶ್ಲೋಕ ಹೇಳಿದೆ ಅಷ್ಟೇ. ಸೊ ಯಸ್ಮಾನ್ನೋ ದ್ವಿಜತೆ ಲೋಕಃ ಅಂದರೆ ಜನ ಎಲ್ಲ ನಮ್ಮನ್ನು ನೋಡಿ ಯಾರು ಗಲಿಬಿಲಿ, ಯಾರನ್ನ ನೋಡಿ ಗಲಿಬಿಲಿಗೊಳ್ಳೋದಿಲ್ವೋ, ಲೋಕಾನ್ನೋ ದ್ವಿಜತೆ ಚ ಯಹ, ಲೋಕವನ್ನ ನೋಡಿ ಜನರನ್ನ ನೋಡಿ ಯಾರು ಗಲಿಬಿಲಿಗೊಳ್ಳೋದಿಲ್ವೋ, ಮತ್ತು ಹರ್ಷ ಅಮರ್ಷ ಭಯ ಉದ್ವೇಗಗಳಿಂದ ಯಾರು ಮುಕ್ತನಾಗಿದ್ದಾನೆ ಅವನನ್ನು ಕಂಡ್ರೆ ನನಗೆ ತುಂಬ ಪ್ರೀತಿ ಅಂತ. ಇವತ್ತು ಇದನ್ನ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಅಫ್ಕೋರ್ಸ್ ನಮ್ಮ ಸಾಧನೆ, ಯೋಗ ನಿದ್ರಾಭ್ಯಾಸದ ಸಾಧನೆಯ ಮೂಲಕ ನಾವು ನಮ್ಮ ವ್ಯಕ್ತಿತ್ವವನ್ನು ನಿಧಾನಕ್ಕೆ ಚೇಂಜ್ ಮಾಡ್ಕೊಳ್ಳಿಕ್ಕೆ ಕೂಡ ಸಾಧ್ಯ ಇದೆ. ನೀವು ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬಹುದು. ಕೆಳಗಡೆ ಡೀಟೇಲ್ಸ್ ಇದೆ, ಅಲ್ಲಿಂದ ಎನ್ರೋಲ್ ಮಾಡ್ಕೊಳ್ಳಿ. ಫ್ರೀ ಪ್ರೋಗ್ರಾಮ್ ಅದು. ಧನ್ಯವಾದ.